Hi friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಬೆಂಡೆಕಾಯಿ ಸಾಂಬಾರನ್ನು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅರ್ಧ ಕೆ ಜಿ ಎಳೆ ಬೆಂಡೆಕಾಯಿನ ತಗೊಂಡಿದ್ದೀನಿ. ಬೆಂಡೆಕಾಯಿ ಎಳೆದು ಚೆನ್ನಾಗಿರೋದು ಅಂತಂದರೆ ಹೇಗೆ ಅಂತ ಕಂಡುಹಿಡಿಯೋದು ಹೇಗಂತಂದರೆ, ನೋಡಿ ಈ ರೀತಿ ಮುರಿದಾಗ ಪಟ್ ಅಂತ ಮುರಿದೋಗುತ್ತೆ. ಆ ರೀತಿ ಇರೋದನ್ನು ನಾವು ತಗೋಬೇಕಾಗತ್ತೆ. ನೋಡಿ ಯಾವ ಥರ ಸೌಂಡ್ ಬಂತು ಅಂತ. ಈ ರೀತಿ ಪಟ್ ಅಂತ ಮುರಿಬೇಕು ಅಂತ ಎಳೆ ಬೆಂಡೆಕಾಯಿನ ನಾವು ತಗೋಬೇಕು. ಈಗ ಸಾಂಬಾರು ಮಾಡೋದನ್ನು ತೋರಿಸ್ಕೊಡೋಣ. ಈಗ ಬೆಂಡೆಕಾಯಿನ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಎಲ್ಲ ಬೆಂಡೆಕಾಯಿನ. ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿನ ಈ ರೀತಿ ಎಲ್ಲನೂ ಹಚ್ಚಿಟ್ಕೊಂಡಿದ್ದೀನಿ. ಇಷ್ಟೇ ದಪ್ಪ ಇರಬೇಕು, ತುಂಬ ದ ಉದ್ದಕ್ಕೂ ಕಟ್ ಮಾಡಬೇಡಿ. ಇಷ್ಟು ದಪ್ಪ ಇದ್ರೇ ಒಳ್ಳೆ ಟೇಸ್ಟ್ ಕೊಡೋದು. ಈಗ ನಾವು ಒಂದು ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಕುಕ್ಕರ್ನಲ್ಲಿ ನೋಡಿ ಕಳೆ ಬೀಜ ಸ್ವಲ್ಪ, ಮತ್ತು ಕಾಬೂಲ್ ಕಡಲೆ ಒಂದು ಸ್ವಲ್ಪ, ಟೊಮೆಟೊ ಒಂದು ಎರಡು, ಕಾಯಿ ಒಂದು ಸ್ವಲ್ಪ ಹೋಳುಗಳನ್ನಾಗಿ ಇಷ್ಟಿಷ್ಟು ದಪ್ಪ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕಿ ಇದನ್ನು ಸ್ವಲ್ಪ ನೀರು ಹಾಕಿ ಒಂದು ಮೂರು ವಿಷಲ್ಲು ಕೂಗಿಸ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ಚೆಂಬಲ್ಲಿ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಬಾರ್ದು, ಹಾಗೆಯೇ ಮೂರು ವಿಜಲನ್ನು ಕೂಗಿಸ್ಕೋಬೇಕು. ಮೂರು ವಿಜಲನ್ನು ಕೂಗಿಸ್ಕೊಳ್ಳೋಣ. ಈಗ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಹರಿಯೋಕ್ಕೆ ಮುಂಚೆ ನಾವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಎರಡೇ ಎರಡು ಲವಂಗ ತಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ತಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಕಾಯಿ ತುರಿ ಅಂದರೆ ಕಾಯಿ ಚೂರು ಒಂದು ಸ್ವಲ್ಪ ತಗೊಂಡಿದ್ದೀನಿ. ಈಗ ಇದನ್ನು ನಾವು ತರಿತರಿಯಾಗಿ ಪುಡಿ ಮಾಡೋಣ. ನೋಡಿ, ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಅದಕ್ಕೆ ಮಸಾಲೆ ಖಾರದ ಪುಡಿ ಎರಡು ಸ್ಪೂನು, ಮಿಕ್ಸ್ ಮಸಾಲೆ ಎರಡು ಸ್ಪೂನು, ಕಾಲು ಸ್ಪೂನು ಅರಿಶಿನ ಪುಡಿ, ಒಂದು ಬೆಳ್ಳುಳ್ಳಿ, ಇದು ಸುಟ್ಕೊಂಡಿರುವಂತಹ ಈರುಳ್ಳಿ ಸಣ್ಣದಾಗಿರುವಂತಹ ಎರಡು, ಈ ಸಿಪ್ಪೆ ತೆಗಿತೀನಿ ನಾನು, ಕಪ್ಪಗಿರೋ ಸಿಪ್ಪೆ. ಇಷ್ಟನ್ನು ನಾವು ಮಸಾಲೆ ನೀರು ಹಾಕಿ ಹುರಿದಿಟ್ಕೊಳ್ಳೋಣ. ಮಸಾಲೆ ಹರಿಯೋಕ್ಕೆ ಎಲ್ಲನೂ ಥಿಂಗ್ಸ್ ಎಲ್ಲ ನಾನು ಖಾರದ ಪುಡಿ ಎಲ್ಲನೂ ಹಾಕಿ ಈ ಥರ ರುಬ್ಕೊಂಡಿದ್ದೀನಿ. ಈಗ ಲಾಸ್ಟ್ನಲ್ಲಿ ನಾನು ಈ ಸುಟ್ಟ ಈರುಳ್ಳಿನ ನಾನು ಹಾಕ್ತಾಯಿದ್ದೀನಿ. ಇದು ಕಡೆಯಲ್ಲಿ ಹಾಕಿ ನುಣ್ಣಗೆ ರುಬ್ಕೊಳ್ಳೋದು ಏಕಂತಂದರೆ, ಈ ಸುಟ್ಟ ಈರುಳ್ಳಿನೇ ಫ್ರೆಂಡ್ಸ್ ತುಂಬಾ ರುಚಿ ಕೊಡೋದು, ಒಳ್ಳೆ ಘಮ ಕೊಡೋದು ಸಾಂಬಾರು. ಹಾಗಾಗಿ ಈ ಸುಟ್ಕೊಂಡು ಸಾಂಬಾರಿಗೆ ಹಾಕಿ ಮ ಕಡೆಯಲ್ಲಿ ರುಬ್ಕೊಂಡ್ರೆ ನುಣ್ಣಗೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಮಸಾಲೆ ನುಣ್ಣಗೆ ಹುರಿದಿಟ್ಕೊಂಡಿದ್ದಾಯಿತು. ಹೀಗೆ ನಾವು ಹುಣಸೆ ಒಂದು ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ. ಈಗ ಇದನ್ನು ನಾವು ಕಿವುಚ್ಕೊಂಡು ರಸ ತಕ್ಕೊಳ್ಳೋಣ.
ಒಂದು ವಿಜಲ್ ಆಯಿತು ಕುಕ್ಕರು. ಈಗ ನಾವು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿ ಇಟ್ಕೊಂಡು ಸ್ವಲ್ಪ ಆಯಿಲನ್ನು ಹಾಕೋಣ. ಒಂದು ನಾಲ್ಕೈದು ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಅದಕ್ಕೆ ಬೆಂಡೆಕಾಯಿ ಕಟ್ ಮಾಡಿದ್ದನ್ನು ಹಾಕೋಣ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎರಡು ವಿಜಲ್ ಆಯಿತು ಕುಕ್ಕರು. ನೋಡಿ, ಬೆಂಡೆಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಕುಕ್ಕರ್ ಮೂರು ವಿಜಲ್ ಆಯಿತು. ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಕುಕ್ಕರ್ ತಗೊಂಡು ಈ ಬೆಂಡೆಕಾಯಿ ಲೋಳೆ ಎಲ್ಲ ಹೀರ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್. ಅಷ್ಟು ತನಕ ಒಂದು ಸ್ವಲ್ಪ ಹುರಿಬೇಕಾಗತ್ತೆ. ನೋಡಿ, ಬೆಂಡೆಕಾಯಿ ಲೋಳೆ ಎಲ್ಲ ಹೀರ್ಕೊಂಡ್ಬಿಡ್ತು. ಈಗ ನಾವು ಈ ಹುಣಸೆ ಹುಳಿನ ನಾವು ಬಿಡೋಣ. ಏಕೆಂದರೆ ಲೋಳೆ ಅನ್ನೋದು ಪೂರ್ತಿ ಬಿಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್, ಹುಣೆ ಹುಣಸೆ ಹುಳಿ ಬಿಟ್ಟರೆ. ಈಗ ಇದನ್ನು ನಾವು ಡ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈ ಹುಣಸೆ ಹುಳಿ ಡ್ರೈ ಆಗೋ ತನಕ ನಾವು ಫ್ರೈ ಮಾಡಿಕೊಂಡ್ರೆ ಲೋಳೆ ಅನ್ನೋದು ಪೂರ್ತಿ ಬಿಟ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಹುಣಸೆ ಹುಳಿ ಬಿಡೋದು ಸಾಂಬಾರಿಗೆ. ನೋಡಿ, ಹುಣಸೆ ಹುಳಿ ಎಲ್ಲ ಹೀರ್ಕೊಂಡ್ಬಿಡ್ತು. ಈಗ ನಾವು ಸ್ಟವನ್ನು ಆಫ್ ಮಾಡೋಣ. ಆಯಿತು, ಬೆಂಡೆಕಾಯಿ ಹುರಿದಿದ್ದು ನೋಡಿ ನೀಟಾಗಿ ಹೀರ್ಕೊಂಡ್ಬಿಟ್ಟಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಮತ್ತೊಂದು ಪಾತ್ರೆನ ಇಟ್ಕೊಳ್ಳೋಣ. ಮತ್ತೊಂದು ಪಾತ್ರೆಗೆ ನಾವು ಕೂಗಿಸ್ಕೊಂಡಿದ್ದಂತಹ ಕುಕ್ಕರ್ನಲ್ಲಿರುವಂಥ ಐಟಮ್ಸ್ ಎಲ್ಲ ಹಾಕ್ಬಿಡೋಣ. ಕಾಳು ನೆನೆಸ್ಕೊಳ್ಳಿ ಫ್ರೆಂಡ್ಸ್, ಒನ್ ಅವರ್ ನೆನೆಸ್ಕೊಂಬಿಟ್ರೆ ಯಾವುದೇ ಕಾಳು, ಬಟ್ ಇದು ಕಡಲೆಕಾಳು ಮತ್ತು ಕಳೆ ಬೀಜ ಎರಡೂ ತುಂಬ ಚೆನ್ನಾಗಿ ಬೇಯುತ್ತೆ. ಮೂರು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇದಕ್ಕೆ ನಾವು ಮಸಾಲೆನ ಕೂಡ ಸೇರಿಸೋಣ. ಹುರಿದಿಟ್ಕೊಂಡಿರುವಂಥ ಮಸಾಲೆ ಸೇರಿಸೋಣ. ಈಗ ನಾವು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬೋದು. ನಿಮಗೆ ಬೇಕಂತಂದರೆ ಅದರಲ್ಲೇ ಇರುತ್ತೆ ಕುಕ್ಕರಲ್ಲಿ, ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಬೇಯಿಸ್ಕೋಬೋದು. ಈ ಮಸಾಲೆ ಜೊತೆ ನೀರನ್ನು ಹಾಕಿರ್ತೀವಿ, ನಮಗೆ ಎಷ್ಟು ನೀರು ಬೇಕೋ ಅಷ್ಟು. ನೋಡಿ, ಅಷ್ಟು ತೆಳ್ಳಗೂ ಬೇಡ, ಅಷ್ಟು ಗಟ್ಟಿನೂ ಬೇಡ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ಈಗ ಇದಕ್ಕೆ ನಾವು ಉಪ್ಪನ್ನು ಸೇರಿಸೋಣ, ಕಲ್ಲುಪ್ಪು.
ಈಗ ಒಂದು ಸ್ವಲ್ಪ ಕುದಿ ಬರಲಿ ಫ್ರೆಂಡ್ಸ್, ಒಂದು ಕುದಿ ಬರಲಿ. ನೋಡಿ ಫ್ರೆಂಡ್ಸ್, ಕುದಿ ಬಂತು. ಹೀಗೆ ಒಂದು ಎರಡು ಮೂರು ನಿಮಿಷ ಕುದೀಲಿ, ಆನಂತರ ಬೆಂಡೆಕಾಯಿ ಹಾಕೋಣ. ಈ ಸಾಂಬಾರು ಚಪಾತಿ, ಪೂರಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಸೈ ಫ್ರೆಂಡ್ಸ್. ತುಂಬ ರುಚಿ ಅಂತಂದರೆ ರುಚಿ. ಈ ಕಾಳು ನೋಡಿ, ಮಕ್ಕಳು ಈ ಕಾಳು ಜೊತೆ ಬೆಂಡೆಕಾಯಿನ ಕೂಡ ಚೆನ್ನಾಗಿ ತಿಂತಾರೆ. ನಮ್ಮ ಮಗನೂ ಕೂಡ ಬೆಂಡೆಕಾಯಿ ಅಂತಂದರೆ ಇಷ್ಟಪಡ್ತಾ ಇರಲಿಲ್ಲ. ಈ ಕಾಳು ಎಲ್ಲ ಹಾಕಿ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೀನಿ ಅಂತಂದರೆ ತುಂಬ ಚೆನ್ನಾಗಿದೆ ಅಂತೇಳಿ ಬೆಂಡೆಕಾಯಿ ಸಮೇತನ ಕೂಡ, ಕಾಳು ಸಮೇತ ಬೆಂಡೆಕಾಯಿ ಸಮೇತ ಕೂಡ ತಿಂತಾನೆ ಫ್ರೆಂಡ್ಸ್. ಹಿಂಗೆ ಮಾಡಿಕೊಡಿ, ಮಕ್ಕಳು ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಬೆಂಡೆಕಾಯಿ ತಿಂದರೆ ಮೆಮೊರಿ ಪವರ್ ಅನ್ನೋದು ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಅಲ್ವಾ ಫ್ರೆಂಡ್ಸ್. ಮೆಮೊರಿ ಪವರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಮಕ್ಕಳಿಗೆ. ಈ ರೀತಿ ಮಾಡಿಕೊಡಿ. ಓದು ಮಕ್ಕಳಿಗೆ ಇನ್ನು ಬೇಕಾಗಿರೋದು ಅಂತಂದರೆ ಮೆಮೊರಿ ಪವರ್ ಅಲ್ವಾ ಫ್ರೆಂಡ್ಸ್. ಜ್ಞಾಪಕ ಶಕ್ತಿ ಅನ್ನೋದು ಚೆನ್ನಾಗಿದ್ದರೆ ಮಕ್ಕಳು ಚೆನ್ನಾಗಿ ಓದ್ತಾರೆ ಅಂತ ಎಲ್ರಿಗೂ ಗೊತ್ತೇ ಇದೆಯಲ್ಲ. ಹಾಗಾಗಿ ಬೆಂಡೆಕಾಯಿ ಸಾಂಬಾರನ್ನು ತಿನ್ನಿಸಿ ಆಗಾಗ ಮಾಡಿ ಒಳ್ಳೆಯದು. ಈಗ ನೋಡಿ, ಒಂದೆರಡು ನಿಮಿಷ ಮೂರು ನಿಮಿಷ ಆಯಿತು, ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಫ್ರೈ ಮಾಡಿಟ್ಕೊಂಡಿರುವಂಥ ಬೆಂಡೆಕಾಯಿನ ಅದರ ಜೊತೆಗೆ ಸೇರಿಸ್ಬಿಡೋಣ. ಈ ಒಗ್ಗರಣೆ ಕೂಡ ಹಾಕಂಗಿಲ್ಲ ಫ್ರೆಂಡ್ಸ್. ಈಗ ಈ ಸಾಂಬಾರಿಗೆ ಚೆನ್ನಾಗಿ ಒಳ್ಳೆ ಕನ್ಸಿಸ್ಟೆಂಟ್ ಬರೋ ತನಕ ಕುದಿಸ್ಬೇಕಾಗತ್ತೆ ಸಾಂಬಾರು. ಕಾಯಿ ಪೀಸ್ ಮಾಡಿ ಹಾಕೋದು ಏನಕ್ಕೆ ಅಂತಂದರೆ ಒಳ್ಳೆ ರುಚಿ ಕೊಡುತ್ತೆ ಅಂತ ಕಾಯಿ ಪೀಸನ್ನು ನಾವು ಹಾಕ್ತೀವಿ. ಕೆಲವರು ಇಷ್ಟಪಡಲ್ಲ ತಿನ್ನೋಕ್ಕೆ, ಆದರೂ ಒಳ್ಳೆ ರುಚಿ ಕೊಡುತ್ತೆ ಅಂತ ಸಾಂಬಾರಿಗೆ ಕಾಯಿ ಸಣ್ಣ ಸಣ್ಣದಾಗಿ ಹೋಳುಗಳನ್ನಾಗಿ ಮಾಡಿ ಹಾಕ್ತೀವಿ ಫ್ರೆಂಡ್ಸ್. ಬೆಂಡೆಕಾಯಿ ಸಾಂಬಾರು ಇನ್ನೇನು ಒಂದೆರಡು ನಿಮಿಷದಲ್ಲಿ ರೆಡಿ ಆಗೋಗುತ್ತೆ. ಒಂದೆರಡು ನಿಮಿಷ ಮೂರು ನಿಮಿಷ ಕುದಿಸಿದ್ರೆ ಸಾಕು. ಮಸಾಲೆ ಹಾಕಿದ ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಲೇಬೇಕು ಫ್ರೆಂಡ್ಸ್. ಯಾಕಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಲೇಬೇಕಾಗತ್ತೆ. ಇನ್ನೇನು ಹದಕ್ಕೆ ಬರ್ತಾಯಿದೆ ಸಾಂಬಾರು. ಚಕ್ಕೆ ಲವಂಗ ಜಾಸ್ತಿ ಇಡೋಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್, ಯಾಕಂದರೆ ಗಂಟ್ಲಲ್ಲಿ ಉರಿ ಥರ ಬರುತ್ತೆ, ಖಾರ ಜಾಸ್ತಿ ಥರ ಕಾಣುತ್ತೆ ಚಕ್ಕೆ ಲವಂಗ ಜಾಸ್ತಿ ಇಟ್ಟರೆ. ಹಾಗಾಗಿ ಎರಡೇ ಎರಡು ಲವಂಗ ಒಂದು ಸ್ವಲ್ಪ ಚಕ್ಕೆ ಇಟ್ಟರೆ ಸಾಕು. ಜಾಸ್ತಿ ಇಟ್ಟರೆ ಏನಾಗುತ್ತೆ ಅಂತಂದರೆ ಮಕ್ಕಳು ತಿನ್ನಲ್ಲ, ಖಾರ ಖಾರ ಅನಿಸುತ್ತಲ್ವ, ಹಾಗಾಗಿ ತಿನ್ನಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ಇಡಿ ಸಾಕು. ಇನ್ನೇನು ಹದಕ್ಕೆ ಬರ್ತಾಯಿದೆ ಸಾಂಬಾರು. ಸಾಂಬಾರು ಒಂದು ಹದಕ್ಕೆ ಬರಬೇಕು ಅಂತಂದ್ನಲ್ಲ ಫ್ರೆಂಡ್ಸ್. ನೋಡಿ, ಯಾವುದೇ ಮಸಾಲೆ ಸಾಂಬಾರಾಗಲಿ, ಈ ಥರ ಹುಳಿ ಸಾರಾಗಲಿ, ಈ ಥರ ಹದಕ್ಕೆ ಬರಬೇಕು ನೋಡಿ ಫ್ರೆಂಡ್ಸ್. ಕುತ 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 ಅಂತ ಕುದೀತಾ ಇದೆಯಲ್ಲ ನೋಡಿ, ಈ ರೀತಿ ಕನ್ಸಿಸ್ಟೆಂಟಿಗೆ ಬರೋ ತನಕ ಹಾಪ್ ಮಾಡಬೇಡಿ, ಬರದೇ ಇರೋರು ಪಾಪ. ನೋಡಿ ಸಾಂಬಾರು ಆಗಿದೆ.
ಈಗ ನೋಡಿದ್ರೆ ಏನು ಅನಿಸ್ತಾ ಇದೆ ಫ್ರೆಂಡ್ಸ್? ಈಗಲೇ ಮಾಡಬೇಕು, ತಿನ್ನಬೇಕು ಅನಿಸ್ತಾ ಇದೆಯಲ್ಲ ಬೆಂಡೆಕಾಯಿ ಸಾಂಬಾರು. ಮಾಡಿ ಫ್ರೆಂಡ್ಸ್, ಮಾಡಿ ನೋಡಿ, ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ತಿಂದೇ ಇರೋ ಮಕ್ಕಳು ಕೂಡ ತಿಂತಾರೆ. ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್. Thank you. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ.